ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಅಕ್ಟೋಬರ್ ತಿಂಗಳಿನ ಕುಂಭರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ಆದರೆ ಈ ತಿಂಗಳಿನಲ್ಲಿ ಅಂದರೆ 15ನೇ ತಾರೀಕಿನಿಂದ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ 9ನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಈ ತಿಂಗಳಿನಲ್ಲಿ ಎರಡು ರಾಶಿಗಳನ್ನ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ 3ನೇ ತಾರೀಕಿನಿಂದ ಅಕ್ಟೋಬರ್ 24ನೇ ತಾರೀಕಿನ ತನಕ ಈ ಒಂದು ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ 27ನೇ ತಾರೀಕಿನ ತನಕ ಈ ಒಂದು ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಕುಂಭ ರಾಶಿಯವರಿಗೆ ಸ್ನೇಹಿತರೆ, ಅದಕ್ಕೂ ಮುನ್ನ ಒಂದು ಚಿಕ್ಕ ಕಿವಿ ಮಾತು ನೋಡಿ. ಈ ಒಂದು ಗ್ರಹಗಳು ಏನು ಸ್ಥಾನ ಬದಲಾವಣೆ ಆಗ್ತಾ ಇದೆ, ರಾಶಿ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ ಗೋಚಾರದಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ. ಈ ಗ್ರಹಗಳ ಸ್ಥಾನದ ಬದಲಾವಣೆಯನ್ನ ನೋಡ್ಕೊಂಡ್ಬಿಟ್ಟು ಇಂತಹ ರಾಶಿಯವರಿಗೆ ಇಂತಹ ಫಲಿತಾಂಶಗಳು ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾರೊಬ್ಬರ ವೈಯಕ್ತಿಕ ಜಾತಕವನ್ನು ಕೂಡ ಹೇಳ್ತಾ ಇಲ್ಲ. ಒಂದು ರಾಶಿಯಲ್ಲಿ ಸಾಮಾನ್ಯವಾಗಿ ಒಂದೊಂದು ರಾಶಿಯಲ್ಲೂ ಕೂಡ ಒಂದೊಂದು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನ ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಮತ್ತೆ ಯಾಕೆ ಬೇಕು ನಮಗೆ ಈ ರಾಶಿ ಫಲಿತಾಂಶಗಳು? ಗುರುಬಲ ಬಂದಿದೆ, ತಮ್ಮನಲ್ಲಿ ನೋಡ್ತಾ ಇರ್ತೀರಾ, ಇದು ಈ ರಾಶಿಯವರು ಈ ತಿಂಗಳಿನಲ್ಲಿ ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಈ ಥರ ಎಲ್ಲ ಇರುತ್ತೆ. ಸೊ ಯಾಕೆ ಬೇಕು ಮತ್ತೆ ಈ ಗೋಚಾರದಲ್ಲಿರ್ತಕ್ಕಂತಹ ರಾಶಿ ಫಲಿತಾಂಶಗಳು? ನೋಡಿ, ನಾವೇನು ಡೇಟ್ ಆಫ್ ಬರ್ತ್, ಟೈಮಿಂಗ್ಸು, ಆ ದಿನ ಹುಟ್ಟಿರ್ತೀವಿ, ಯಾವ ದಿನ ಹುಟ್ಟಿರ್ತೀವಿ ಅಂದ್ರೆ ಭೂಮಿಗೆ ಬಂದಿರತಕ್ಕಂತಹ ಆ ಡೇಟ್ ಆಫ್ ಬರ್ತ್, ಟೈಮಿಂಗ್, ಸಮಯ ಏನಿದೆ ಅದಕ್ಕೆ ಜಾತಕ ಚಕ್ರ ಅಂತ ಹಾಕೊಂತೀವಿ. ನಮ್ಮ ಕರ್ಮಾನುಸಾರವಾಗಿ ಕೆಲವೊಂದು ಗ್ರಹಗಳು ನಮಗೆ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಯಲ್ಲಿ ಇದ್ದಾಗ, ಆ ದಶಾಭುಕ್ತಿ ಬಂದಾಗ ನಾವು ತೊಂದರೆ ಪಡಬೇಕಾಗುತ್ತೆ. ಆ ಸಮಯದಲ್ಲಿ ಸಾಕಷ್ಟು ನೋವು ಪಡಬೇಕು, ಯಾರು ಸಪೋರ್ಟ್ ಇಲ್ಲದೇ ಇರಬೇಕು, ಸಾಕಷ್ಟು ಗಂಡ ಹೆಂಡತಿರ ಮಧ್ಯೆ ಆಗಿರ್ಬೋದು, ನಾವು ಮೋಸ ಹೋಗ್ತಕ್ಕಂಥದ್ದು ಅಥವಾ ನಾವು ಮೋಸ ಮಾಡ್ತಕ್ಕಂಥದ್ದು, ಈ ಥರ ಏನೇನೋ ವಿಚಿತ್ರವಾಗಿ ಆ ಗ್ರಹಗಳ ಸ್ಥಾನಕ್ಕೆ ತಕ್ಕಂತೆ, ಆ ಗ್ರಹಗಳ ದಶಾಭುಕ್ತಿಗೆ ತಕ್ಕಂತೆ ನಾವು ತೊಂದರೆಗಳನ್ನ ಅನುಭವಿಸ್ತಾ ಹೋಗ್ತೀವಿ. ಅಂತಹ ಕಾಲದಲ್ಲಿ ನಾವು ಏನೇನಾದ್ರು ಮಾಡ್ತೀವಿ, ಅಲ್ಲಿ ಹೋಗ್ತೀವಿ, ಆ ಪೂಜೆ ಮಾಡ್ತೀವಿ, ಈ ಪೂಜೆ ಮಾಡ್ತೀವಿ. ಬಟ್ ಕರ್ಮಾನುಸಾರಿ ಬುದ್ಧಿ, ಆ ಗ್ರಹಗಳ ದಶಾಭುಕ್ತಿ ನಮಗೆ ಕರೆಕ್ಟಾಗಿ ಪರಿಹಾರ ಮಾಡ್ಕೊಳಕ್ಕೂ ಬಿಡೋದಿಲ್ಲ, ನಮಗೆ ಒಳ್ಳೆ ಮಾರ್ಗದರ್ಶನನೂ ಸಿಗೋದಿಲ್ಲ. ಸುಮ್ಮನೆ ಅಂತೀವಿ, ನಾವು ಅಲ್ಲೋದ್ವಿ ಇಲ್ಲೋದ್ವಿ, ಆ ಪರಿಹಾರ ಮಾಡ್ಕೊಂಡ್ವಿ, ಬಟ್ ಯಾವುದು ವರ್ಕೌಟ್ ಆಗ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ಬಟ್ ಯಾಕೆ ಅಂತಂದ್ರೆ ಅದೇ ಅವ್ರು ಬಿಡೋದಿಲ್ಲ ನಮಗೆ ಕರೆಕ್ಟಾಗಿ ಇರ್ತಕ್ಕಂತಹ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಅರ್ಥ.
ಸೊ ಅಂತಹ ಸಮಯದಲ್ಲಿ ಗೋಚಾರದಲ್ಲಿ ಏನಾದರೂ ಸ್ವಲ್ಪ ಗುರುಬಲ ಮತ್ತೆ ಈ ತರ ಶನಿ ಬಲ ಬಂದಾಗ ಆ ನೋವಿನಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಇವ್ರು ಸಹಾಯ ಮಾಡ್ತಾರೆ ಅಂತಕ್ಕಂತಹ ಒಂದು ವಿಚಾರ ಇಲ್ಲಿ ಆಗಿರುತ್ತೆ ವಿನಃ, ಗೋಚಾರದಲ್ಲಿ ಗುರುಬಲ ಎಷ್ಟು ದಿನ ಇರುತ್ತೆ? ಒಂದು ವರ್ಷ ಇರುತ್ತೆ. ಅದು ಅಲ್ಲದೆ ನೋಡಿ, ಈ ವರ್ಷ ಬರೀ 4 ತಿಂಗಳಿಗೆ ನೆಕ್ಸ್ಟ್ ಮನೆಗೆ ಹೋಗ್ತಾ ಇದ್ದಾರೆ, ಮುಂದಿನ ಮನೆಗೆ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ ಗುರು. ಈ ತರ ಇದ್ದಾಗ ಗುರುಬಲ ಎಷ್ಟು ದಿನ ಇತ್ತು ಮತ್ತೆ? ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಈಗ ಕೆಲವೊಬ್ರು ಹೇಳ್ತಾ ಇರ್ತಾರೆ, ಈಗ ಬುಧಾದಿತ್ಯ ಯೋಗ, ಮಾಲವ್ಯ ಯೋಗ, ಗಜಕೇಸರಿ ಯೋಗ ಈ ರಾಶಿಯವರಿಗೆ ಅಂತಂದು. ಗೋಚಾರದಲ್ಲಿ ಗಜಕೇಸರಿ ಯೋಗ, ಮಾಲವ್ಯ ಯೋಗ ಇವೆಲ್ಲ ಯಾವುದು ಅನ್ವಯ ಆಗೋದಿಲ್ಲ. ಜಾತಕದಲ್ಲಿ ಇದ್ರೆ ಅದು ವರ್ಕೌಟ್ ಆಗುತ್ತೆ, ಅದು ನಮಗೆ ಒಳ್ಳೆ ಫಲಿತಾಂಶ ಕೊಡುತ್ತೆ. ಸೊ ಇದು ಸ್ನೇಹಿತರ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಈ ಕುಂಭರಾಶಿಯವರು ಅಕ್ಟೋಬರ್ ತಿಂಗಳಿನಲ್ಲಿ ನೋಡಿ, ಅಕ್ಟೋಬರ್ ತಿಂಗಳಿನಲ್ಲಿ ಅಕ್ಟೋಬರ್ 17ನೇ ತಾರೀಕಿನ ತನಕನೂ ಕೂಡ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಅಷ್ಟಮ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು ಶನಿ ವೀಕ್ಷಣೆಗೆ ಒಳಗಾಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕುಟುಂಬದಲ್ಲಿ ಅನಾವಶ್ಯಕ ತೊಂದರೆಗಳು, ಬಾಯಿ, ಒಸಡು ಅಲ್ಲಿನ ಒಂದು ಸಮಸ್ಯೆಗಳಿಂದ ಅನುಭವಿಸ್ತಕ್ಕಂಥದ್ದು, ಹಣಕಾಸಿನ ಮುಗ್ಗಟ್ಟನ್ನು ಅನುಭವಿಸ್ತಕ್ಕಂಥದ್ದು, ಎಕ್ಸೆಸ್ ಆಫ್ ಹೀಟ್ ಅನುಭವಿಸ್ತಕ್ಕಂಥದ್ದು, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಕುಟುಂಬದಲ್ಲಿ ಏನೋ ಒಂದು ತೊಂದರೆ ಅನ್ನೋ ಥರ ನಿಮ್ಮ ಮನಸ್ಸಿನಲ್ಲಿ ಇರ್ತದೆ, ಕುಟುಂಬದಲ್ಲಿ ಏನೋ ಒಂಥರ ತೊಂದರೆ ಆಗ್ತಕ್ಕಂಥದ್ದು, ಅದು ಹಣಕಾಸಿನ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಈ ಥರ ಸಿಚುಯೇಷನ್. ಮತ್ತೆ ಗಂಡ ಅಥವಾ ಹೆಂಡತಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆ ಪ್ರೀತಿ, ಆ ಬಾಂಧವ್ಯಕ್ಕೆ ಎಲ್ಲ ಒಂದ್ ಕಡೆ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸ್ವಲ್ಪ ಕುಂಭರಾಶಿಯವರು ನೋಡ್ಬೇಕಾಗಿರೋ ಪರಿಸ್ಥಿತಿ. ಅದು ಅಲ್ಲದೆ ಅಕ್ಟೋಬರ್ ಅಂದ್ರೆ ಈ ತಿಂಗಳಿನಲ್ಲಿ 18ನೇ ತಾರೀಕಿನ ನಂತರ ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾ ಇರ್ತಕ್ಕಂಥದ್ದು, ದ್ವಿತೀಯಾಧಿಪತಿ 6ನೇ ಮನೆಗೆ ಹೋಗಿ ಕುತ್ಕೋಬಾರ್ದು, ಸಾಲ ಮಾಡಬೇಕಾಗಿರೋ ಪ್ರಸಂಗಗಳು ಎದುರಾಗ್ತಕ್ಕಂಥದ್ದು, ನಿಮ್ಮ ಮಾತಿನಿಂದ ಶತ್ರುತ್ವ ಬರ್ತಕ್ಕಂಥದ್ದು, ಆಮೇಲೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು, ಈ ತರ ಸ್ವಲ್ಪ ಕುಂಭರಾಶಿಯವರಿಗೆ ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳು ಕೊಡ್ತಕ್ಕಂತಹ ಈ ತಿಂಗಳು ಆಗಿರೋದಿಲ್ಲ. ನಿಮ್ಮ ವೈಯಕ್ತಿಕ ಜನ್ಮಜಾತಕದಲ್ಲೂ ಕೂಡ ದಶಾಭುಕ್ತಿಗಳು ಯಾವುದು ಕೂಡ ಶನಿಗೆ ಸೂರ್ಯನ ವೀಕ್ಷಣೆ, ಕುಜ ಬೇರೆ ಅಷ್ಟೊಂದು ಉತ್ತಮವಾಗಿಲ್ಲ, ನೆಕ್ಸ್ಟ್ ಶುಕ್ರ ಉತ್ತಮವಾಗಿಲ್ಲ, ಬುಧನು ಕೂಡ ಉತ್ತಮವಾಗಿಲ್ಲ. ಸೊ ಇದೆಲ್ಲ ನೋಡಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳು ಕಂಡು ಬರ್ತಾ ಇರುತ್ತೆ. ಪ್ರತಿ ಕೆಲಸದಲ್ಲೂ ವಿಘ್ನಗಳು ಎದುರಾಗ್ತಾ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ವಿಘ್ನಗಳು, ನಾವು ಏನಾದ್ರೂ ಅಂದ್ಕೊಂಡಿರ್ತೀವಿ ಕೆಲಸಗಳು ಈ ಸಮಯದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಪದೇ ಪದೇ ಹಾಸ್ಪಿಟಲ್ ಹೋಗ್ತಕ್ಕಂಥದ್ದು, ಈ ತರ ಸ್ವಲ್ಪ ಸಿಚುಯೇಷನ್ನು ಈ ಕುಂಭರಾಶಿಯವರು ನೋಡ್ಬೇಕಾಗಿರೋ ಪರಿಸ್ಥಿತಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಇರುತ್ತೆ.
ದಶಾಭುಕ್ತಿ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ಕುಂಭರಾಶಿಯವರಿಗೆ ಸ್ವಲ್ಪ ತೊಂದರೆಗಳಿಂದ ಹೊರಗಡೆ ಬರಬೇಕು ಅಂದ್ರೆ ಮೃತ್ಯುಂಜಯ ಮಂತ್ರ ಪಠನೆ ಮಾಡ್ಕೊಳ್ಳಿ. ಎಷ್ಟು ಮೃತ್ಯುಂಜಯ ಮಂತ್ರ ಪಠನೆ ಮಾಡ್ತೀರೋ, ಎಷ್ಟು ಕಾಲಭೈರವೇಶ್ವರ, ಎಷ್ಟು ಈಶ್ವರನಿಗೆ ಎಷ್ಟು ನೀವು ಪೂಜೆ ಮಾಡ್ತೀರೋ, ಎಷ್ಟು ಮಂತ್ರಗಳನ್ನ ಹೇಳ್ಕೊಂತೀರೋ, ದಿನಕ್ಕೆ ಸಾವಿರಾರು ಬಾರಿ ಮಂತ್ರಗಳನ್ನ ಒಂದು ಅರ್ಧ ಗಂಟೆ ಕುತ್ಕೊಂಡ್ಬಿಟ್ಟು ಹೇಳ್ಕೊಳ್ಳಿ. ಇದರಿಂದ ಪಾಸಿಟಿವ್ನೆಸ್ ಬರುತ್ತೆ ವಿನಃ ಕಲ್ಲುಗಳನ್ನ ಹಾಕೊಂಡ್ಬಿಟ್ರೆ, ಉಂಗುರಗಳನ್ನ ಹಾಕೊಂಡ್ಬಿಟ್ರೆ, ಅಥವಾ ಎಲ್ಲೋ ಕೂತು ನಾವು ಇಲ್ಲಿ ಕುತ್ಕೊಂಡ್ಬಿಟ್ಟು ಮೊನಿ ಹಾಕ್ಬಿಟ್ರೆ ಅವರು ಪೂಜೆ ಮಾಡ್ಬಿಡ್ತಾರೆ, ನಮ್ಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಈ ಭಾವನೆ ಬಿಟ್ಬಿಡಿ ದಯವಿಟ್ಟು. ಈ ಮಂತ್ರಗಳನ್ನ ಹೇಳ್ಕೊಳ್ಳಿ, ಎಷ್ಟು ಪಾಸಿಟಿವ್ನೆಸ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಂದು ನನಗೆ ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸ್ತಾ ಬನ್ನಿ. ಹಾಗೇನೆ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಮತ್ತಾಮೇಲೆ ಯಾರಿಗಾದ್ರೂ astrology ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಇನ್ನು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.